ಲೋಕ ಕಾರ್ಯತಂತ್ರ ಕುರಿತು Congress ಬಿಗ್ ಮೀಟಿಂಗ್ ಅನ್ನ ಆಯೋಜನೆ ಮಾಡಲಾಗಿರುವಂತದ್ದು. ರಾಜ್ಯ ಗೆದ್ದ Congress ನಿಂದ ಲೋಕ ಗೆಲ್ಲೋದಕ್ಕೂ ಕೂಡ ರಣತಂತ್ರವನ್ನ ರೂಪಿಸಲಾಗ್ತಾ ಇದೆ. ಅಸಮಾಧಾನವನ್ನ ತಣಿಸೋದಕ್ಕೆ ತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಆ ಅಧಿವೇಶನದ ಬಗ್ಗೆಯೂ ಕೂಡ ಮಂತ್ರವನ್ನ ಜಪಿಸಲಿದ್ದಾರೆ Congress ನ ಕಲಿಗಳು. ಲೋಕಸಭಾ ಚುನಾವಣೆ ಕುರಿತು ಮಹತ್ವದ ಮಾತುಕತೆ ನಡೆದಿರುವಂತದ್ದು. ಲೋಕ ಕಾರ್ಯತಂತ್ರ ಕುರಿತು Congress ಬಿಗ್ ಮೀಟಿಂಗ್ ಅನ್ನ ಆಯೋಜನೆ ಮಾಡಿತ್ತು. ರಾಜ್ಯ ಗೆದ್ದಂತಹ Congress ನಿಂದ ಲೋಕ ಗೆಲ್ಲೋದಕ್ಕೂ ಕೂಡ ರಣತಂತ್ರ ನಡೆದಿದೆ. ಅದರಲ್ಲೂ ಮುಖ್ಯವಾಗಿ ಅಸಮಾಧಾನವನ್ನ ತಣಿಸಬೇಕು, ಅಧಿವೇಶನದ ಬಗ್ಗೆ ರೂಪುರೇಷೆಗಳನ್ನ ಹೆಚ್ಚಿಸಬೇಕು ಅನ್ನುವಂಥ ನಿಟ್ಟಲ್ಲಿ ತಡರಾತ್ರಿ Congress ನಾಯಕರಿಂದ ಹೈ ವೋಲ್ಟೇಜ್ ಸಭೆಯನ್ನು ಕೂಡ ಏರ್ಪಾಟು ಮಾಡಲಾಗಿತ್ತು. ಲೋಕಸಭಾ ಚುನಾವಣೆ ಕುರಿತು ಮಹತ್ವದ ಮಾತುಕತೆಯಾಗಿದೆ. ರಾಜ್ಯದಲ್ಲಿ 135 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಂತಹ Congress ಗೆ ಲೋಕ ಗೆಲ್ಲೋದು ಬಹಳ ಬಹಳ ಮುಖ್ಯವಾಗಿದೆ. ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಪಂಚರಾಜ್ಯಗಳಲ್ಲಿ ಸೋಲನ್ನ ಕಂಡಿದೆ Congress. ಕೇವಲ ತೆಲಂಗಾಣದಲ್ಲಿ ಮಾತ್ರ ತನ್ನ ವಿಜಯ ಪತಾಕೆಯನ್ನ ಹಾರಿಸಿದಂತಹ Congress ಗೆ ಈಗ ಟಾರ್ಗೆಟ್ 24 ಅನ್ನ ಗೆಲ್ಲೋದು ಬಹಳ ಮುಖ್ಯ ಆಗಿದೆ. ಹೇಗಾದ್ರೂ ಮಾಡಿ BJP ಯನ್ನ ಮಣಿಸಿ 2024ರ ಲೋಕ ಗದ್ದುಗೆಯನ್ನ ಗೆಲ್ಲಲೇಬೇಕು ಅಂತ Congress ನ ಜಂಟಿ ಜೋಡೆತ್ತುಗಳು ಶತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಹಾಗಾಗಿನೇ ನಿನ್ನೆ ತಡರಾತ್ರಿ ಶಾಸಕಾಂಗ ಪಕ್ಷದ ಸಭೆಯನ್ನು ಕೂಡ ಏರ್ಪಾಟು ಮಾಡಲಾಗಿತ್ತು. Congress ನ ಕಲಿಗಳು ಜಾರ್ಜ್ ಆಗಿರ್ಬೋದು, ರಾಮಲಿಂಗಾರೆಡ್ಡಿ ಆಗಿರ್ಬೋದು, ಮಾಜಿ ಮುಖ್ಯಮಂತ್ರಿಗಳಾದಂತಹ ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಹಾಗೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಆಯೋಜನೆಗೊಂಡಿದ್ದಂತಹ ಈ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಚರ್ಚೆ ಕೂಡ ಆಗಿದೆ. ಯಾವ ಯಾವ ಅಭ್ಯರ್ಥಿಗೆ ಈ ಬಾರಿ ಟಿಕೆಟ್ ಅನ್ನ ನೀಡಬೇಕು, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೆಚ್ಚೆಚ್ಚು ಪ್ರಚಾರವನ್ನ ಮಾಡಬೇಕು. ಈಗಾಗಲೇ ತನ್ನ 5 ಗ್ಯಾರಂಟಿಗಳ ಮೂಲಕವೇ Congress ತನ್ನ ದಿಗ್ವಿಜಯವನ್ನ ಸಾಧಿಸಿರುವಂತದ್ದು. ಹಾಗಾಗಿ ಪ್ರತಿ ಬಾರಿಯೂ ಕೂಡ ಜನರ ಮೈಂಡ್ ನಲ್ಲಿ 5 ಗ್ಯಾರಂಟಿಗಳನ್ನೇ ನಾವು ಯಾವಾಗ್ಲೂ ಕೂಡ ಪಸರಿಸ್ತಾನೆ ಇರಬೇಕು. Congress ಗೆ ಈಗ ಗ್ಯಾರಂಟಿಗಳ ಮೇಲೇನೆ ಜಯವನ್ನ ಗಳಿಸೋದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಅನುದಾನದ ಭರವಸೆ ಲೋಕಸಭೆ ಚುನಾವಣೆಗೆ ರಣ ಕಹಳೆಯನ್ನ ಮುಳುಗಿಸೋದಕ್ಕೆ ಸಿದ್ದರಾಮಯ್ಯ ಸಜ್ಜಾಗಿದ್ದಾರೆ. ಫಸ್ಟು ಅಸಮಾಧಾನವನ್ನ ತಣಿಸ್ಬೇಕು.
25 ಕೋಟಿ ರೂಪಾಯಿ ಅನುದಾನ ನೀಡುವುದಾಗಿ ಸಿಎಂ ಸಿದ್ದರಾಮಯ್ಯ ಘೋಷಣೆಯನ್ನ ಮಾಡಿದ್ದಾರೆ. ಅಸಮಾಧಾನ ತಣಿಸೋದಕ್ಕೆ ಮುಂದಿನ 2 ತಿಂಗಳಲ್ಲಿ ಅನುದಾನ ಬಿಡುಗಡೆ ಮಾಡುವುದಾಗಿ ಸಿದ್ದರಾಮಯ್ಯ ಹೇಳಿದ್ದಾರೆ. Congress ಶಾಸಕರಿಗೆ ತಲಾ 25 ಕೋಟಿ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡ್ತೀನಿ ಅನ್ನೋದರ ಮುಖಾಂತರ ಎಲ್ಲರ ಕೋಪವನ್ನ, ಎಲ್ಲರ ಅಸಮಾಧಾನವನ್ನ ತಣಿಸುವಲ್ಲಿ ಸಿದ್ದರಾಮಯ್ಯ ಯಶಸ್ವಿ ಆದ್ರ ಅನ್ನುವಂತಹ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಬಟ್ ಈಗ ಟೈಮಿಂಗ್ಸ್ ಕೊಟ್ಟಿದ್ದಾರೆ, 2 ತಿಂಗಳು ನನಗೆ ಕಾಲಾವಕಾಶ ಬೇಕು, ಅದಾದ ನಂತರ ನಾನು ನಿಮ್ಮ ಅಸಮಾಧಾನವನ್ನ ತಣಿಸೋದ್ರಲ್ಲಿ ಯಶಸ್ವಿ ಆಗ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಲೋಕ ಪ್ರವಚನವನ್ನ ಮಾಡಿದ್ದಾರೆ.